ಹಾವು ಮುಂಗುಸಿಯಂತಿದ್ದ ಜಾನಪದ ದಿಗ್ಗಜರು ಹಾಲು ಜೇನಿನಂತೆ ಒಂದಾಗಿರೋದು ರೋಚಕ. ಇಬ್ಬರು ಜಾನಪದ ಗಾಯಕರು ಮತ್ತೆ ಒಂದಾಗಿರುವುದಕ್ಕೆ ಅಭಿಮಾನಿಗಳು ಫುಲ್ ಖುಷ್.
ಮತ್ತೆ ಒಂದಾದ ಬಂದ್ರ ಮಾಮನ ಬುಲೆಟ್ ಗಾಡಿ ಹಾಡಿನ ಖ್ಯಾತಿಯ ಪರಸು ಕೋಲೂರು ಹಾಗೂ ನಾ ಡ್ರೈವರ ನೀ ನನ್ನ ಲವರ ಹಾಡಿನ ಗಾಯಕ ಮಾಳು ನಿಪನಾಳ್. ಹೌದು ವೀಕ್ಷಕರೇ, ಉತ್ತರ ಕರ್ನಾಟಕದ ಜಾನಪದ ಲೋಕದ ಅಪ್ಪ ಎಂಬ ಖ್ಯಾತಿ ಪಡೆದಿದ್ದ ಪರಸು ಕೋಲೂರು ಮೇಲೆ ಜಾನಪದ ಗಾಯಕ ಮಾಳು ನಿಪ್ನಾಳ್ನಿಂದ ಕಳೆದ ವರ್ಷ ಕಾರಣಾಂತರಗಳಿಂದ ಹಲ್ಲೆ ನಡೆದಿತ್ತು. ಆದರೆ ಇದೀಗ ಈ ಇಬ್ಬರು ಯುವ ಜಾನಪದ ಗಾಯಕರು ಮತ್ತೆ ಒಂದಾಗುತ್ತಿರುವ ವಿಷಯ ತಿಳಿಯುತ್ತಿದ್ದಂತೆ ಅಭಿಮಾನಿಗಳು ಹರ್ಷ ವ್ಯಕ್ತಪಡಿಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಉದಗಟ್ಟಿಯ ಉದ್ದಮನ ಜಾತ್ರೆಯ ನಿಮಿತ್ತ ಹಳೆಯ ದ್ವೇಷವನ್ನ ಮರೆತು ಈ ಇಬ್ಬರು ಖ್ಯಾತ ಜಾನಪದ ದಿಗ್ಗಜರು ಒಂದೇ ವೇದಿಕೆಯ ಮೇಲೆ ಕಾಣಿಸಿಕೊಳ್ಳಲಿದ್ದಾರೆ. ಇಬ್ಬರೂ ಕೂಡ ಖ್ಯಾತ ಜಾನಪದ ಗಾಯಕರು ಆಗಿದ್ದಾರೆ. ಇವರಿಬ್ಬರು ಒಂದಾಗಬೇಕು ಎಂದು ಅಭಿಮಾನಿಗಳ ಬಯಕೆಯಾಗಿತ್ತು. ಹಳೆಯದನ್ನ ಮರೆತು ಪರ್ಸು ಕೋಲೂರು ಹಾಗೂ ಮಾಳು ನಿಪನಾಳ್ ಒಂದಾಗುತ್ತಿರೋದು ಮತ್ತೆ ಜಾನಪದ ಲೋಕಕ್ಕೆ ಹೊಸ ಕಳೆ ಬಂದಂತಾಗಿದೆ. ಅಷ್ಟೇ ಅಲ್ಲದೆ ಮಾಳು ನಿಪನಾಳ್ ಹಾಗೂ ಪರ್ಸು ಕೋಲೂರು ಇವರ ಮಾವ ಅಳಿಯನ ಸಂಬಂಧದ ಮೇಲೆ ಯಾವ ಕೆಟ್ಟ ಕಣ್ಣು ಬೀಳದಿರಲಿ, ಇವರ ಸ್ನೇಹ ಇನ್ನಷ್ಟು ಇಮ್ಮಡಿಯಾಗಿ ಬೆಳೆಯಲಿ ಎಂಬುದು ನಮ್ಮ TV3 ಸುದ್ದಿವಾಹಿನಿಯ ಆಶಯವಾಗಿದೆ. ವರದಿ ಚಂದ್ರು ತಳ್ವಾರ್, TV3 news Kannada, Nipnal.
Udagatti ಗ್ರಾಮದಲ್ಲಿ ಶ್ರೀ ಉದ್ದಮದೇವಿ ಜಾತ್ರಾ ಮಹೋತ್ಸವವಾಗಿ
11-4-2024ರಂದು ಶ್ರೀ ಉದಗಟ್ಟಿ ಗ್ರಾಮದಲ್ಲಿ ಉದ್ದಮದೇವಿ ಜಾತ್ರೆ ನಿಮಿತ್ತವಾಗಿ
ಅದ್ದೂರಿಯಾದ ಕಾರ್ಯಕ್ರಮ ಐತಿ. ಅಲ್ಲಿ ಹೆಂಗೈತಪ್ಪ ಅಂತ ಕೇಳಿದ್ರ, ಈಗ ಆಗೋದೇ ಬೇರೆ ಆಗೈತಿ, ಇನ್ನು ಮುಂದೆ ಆಗೋದೇ ಬೇರೆ ಐತಿ.
ಆ ಕಾರ್ಯಕ್ರಮಕ್ಕೆ ನಾವು ಬರ್ತೀವಿ, ನೀವು ಬನ್ನಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.
ನಾವು ಅಂದ್ರೆ ಹಂಗಲ್ಲ, ಪರ್ಸು ಮಾವ ಬರತಾನು, ಅವ್ರ ಹಳೆ ಮಾಳುನು ಬರಾಕತ್ತಾನು. ಈ ಕಾರ್ಯಕ್ರಮ ಅದ್ದೂರಿಯಾಗಿ ಯಶಸ್ವಿಗೊಳಿಸ್ತೀವಿ. ಓಕೆ?